Village accountant question paper general knowledge question, ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆ. ಒಂದನೆಯ ಪ್ರಶ್ನೆ, ಕೈಗಾರಿಕವಾಗಿ ಅಭಿವೃದ್ಧಿ ಹೊಂದಿದ ನಗರ ಕೇಂದ್ರಗಳು ಸಾಮಾನ್ಯವಾಗಿ ಯಾವುದರಿಂದ ಸುತ್ತುವರೆದಿವೆ? ಒಂದನೇ ಆಪ್ಷನ್ ಕೃಷಿ ನಗರ ಒಳನಾಡು, ಎರಡನೇ ಆಪ್ಷನ್ ಕೃಷಿ ಗ್ರಾಮೀಣ ಒಳನಾಡು, ಮೂರನೇ ಆಪ್ಷನ್ ಕರಾವಳಿ ಒಳನಾಡು, ನಾಲ್ಕನೇ ಆಪ್ಷನ್ ಬಂದರು ಒಳನಾಡು. ಸರಿ ಉತ್ತರ ಎರಡು, ಕೃಷಿ ಗ್ರಾಮೀಣ ಒಳನಾಡು. ಎರಡನೆಯ ಪ್ರಶ್ನೆ, ಹನ್ನೆರಡು ನೂರ ತೊಂಬತ್ತರಿಂದ ಹದಿಮೂರು ನೂರ ಇಪ್ಪತ್ತರ ಅವಧಿಯಲ್ಲಿ ಯಾವ ರಾಜವಂಶ ದೆಹಲಿಯನ್ನು ಆಳುತ್ತಿತ್ತು? ಒಂದನೇ ಆಪ್ಷನ್ ತುಗ್ಲಕ್, ಎರಡನೇ ಆಪ್ಷನ್ ಖಲ್ಜಿ, ಮೂರನೇ ಆಪ್ಷನ್ ಲೋಡಿ, ನಾಲ್ಕನೇ ಆಪ್ಷನ್ ಸೈಯದ್. ಸರಿ ಉತ್ತರ ಎರಡು, ಖಲ್ಜಿ. ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಉದ್ಯೋಗಿಗಳ ಜನಸಂಖ್ಯೆಯು ಡ್ಯಾಶ್ ಜನರನ್ನು ಒಳಗೊಂಡಿರುವುದಿಲ್ಲ. ಒಂದನೇ ಆಪ್ಷನ್ ಹದಿನಾರು ವರ್ಷಗಳು, ಎರಡನೇ ಆಪ್ಷನ್ ಇಪ್ಪತ್ತು ವರ್ಷಗಳು, ಮೂರನೇ ಆಪ್ಷನ್ ಹದಿನೇಳು ವರ್ಷಗಳು, ನಾಲ್ಕನೇ ಆಪ್ಷನ್ ಹದಿನಾಲ್ಕು ವರ್ಷಗಳು. ಸರಿ ಉತ್ತರ ನಾಲ್ಕು, ಹದಿನಾಲ್ಕು ವರ್ಷಗಳು. ನಾಲ್ಕನೆಯ ಪ್ರಶ್ನೆ, ಪ್ರಸಿದ್ಧ ಲೋಸಾಂಗ್ ಹಬ್ಬವನ್ನು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಅಸ್ಸಾಂ, ಎರಡನೇ ಆಪ್ಷನ್ ಸಿಕ್ಕಿಂ, ಮೂರನೇ ಆಪ್ಷನ್ ಮಣಿಪುರ್, ನಾಲ್ಕನೇ ಆಪ್ಷನ್ ರಾಜಸ್ಥಾನ್. ಸರಿ ಉತ್ತರ ಎರಡು, ಸಿಕ್ಕಿಂ. ಐದನೆಯ ಪ್ರಶ್ನೆ, ಅಡುಗೆ ಆಹಾರದಲ್ಲಿ ಬಳಸುವ ಶಕ್ತಿಯನ್ನು ಗುರುತಿಸಿ. ಒಂದನೇ ಆಪ್ಷನ್ ಪವನ ಶಕ್ತಿ, ಎರಡನೇ ಆಪ್ಷನ್ ವಿದ್ಯುತ್ ಶಕ್ತಿ, ಮೂರನೇ ಆಪ್ಷನ್ ರಾಸಾಯನಿಕ ಶಕ್ತಿ, ನಾಲ್ಕನೇ ಆಪ್ಷನ್ ಯಾಂತ್ರಿಕ ಶಕ್ತಿ. ಸರಿ ಉತ್ತರ ಮೂರು, ರಾಸಾಯನಿಕ ಶಕ್ತಿ. ಆರನೆಯ ಪ್ರಶ್ನೆ, ಕೆಳಗಿನ ಯಾವ ಹಬ್ಬಗಳಲ್ಲಿ ಹದಿನಾಲ್ಕು ದೇವರುಗಳ ಆರಾಧನೆ ಮತ್ತು ಜುಲೈ ತಿಂಗಳಲ್ಲಿ ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಬೋನಾಲು, ಎರಡನೇ ಆಪ್ಷನ್ ಲೂಸರ್, ಮೂರನೇ ಆಪ್ಷನ್ ಕಾರ್ಚಿ ಪೂಜೆ, ನಾಲ್ಕನೇ ಆಪ್ಷನ್ ತ್ರಿಪುರೇಶ್ವರಿ. ಸರಿ ಉತ್ತರ ಮೂರು, ಕಾರ್ಚಿ ಪೂಜೆ. ಏಳನೆಯ ಪ್ರಶ್ನೆ, ಯಾವ ಸಂವಿಧಾನಿಕ ತಿದ್ದುಪಡಿಯು ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣವನ್ನು ಪರಿಚಯಿಸಿತು? ಒಂದನೇ ಆಪ್ಷನ್ ಎಂಬತ್ತೆರಡನೇ, ಎರಡನೇ ಆಪ್ಷನ್ ಎಂಬತ್ತೈದನೇ, ಮೂರನೇ ಆಪ್ಷನ್ ಎಂಬತ್ಮೂರನೇ, ನಾಲ್ಕನೇ ಆಪ್ಷನ್ ಎಂಬತ್ತಾರನೇ. ಸರಿ ಉತ್ತರ ನಾಲ್ಕು, ಎಂಬತ್ತಾರನೇ. ಎಂಟನೆಯ ಪ್ರಶ್ನೆ, ಕೆಳಗಿನವರಲ್ಲಿ ಯಾರಿಗೆ ಎರಡು ಸಾವಿರದ ಒಂದರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಲಾಯಿತು? ಒಂದನೇ ಆಪ್ಷನ್ ಸೋನಾಲ್ ಮಾನ್ಸಿಂಗ್, ಎರಡನೇ ಆಪ್ಷನ್ ಅರುಣಾರತಿ ಪಾಂಡೆ, ಮೂರನೇ ಆಪ್ಷನ್ ಎಂ ಆರ್ ಕೃಷ್ಣಮೂರ್ತಿ, ನಾಲ್ಕನೇ ಆಪ್ಷನ್ ಅಲ್ಮೇರ್ ವಲ್ಲಿ. ಸರಿ ಉತ್ತರ ನಾಲ್ಕು, ಅಲ್ಮೇರ್ ವಲ್ಲಿ. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಹಬ್ಬವು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಸುಗ್ಗಿಯ ಕಾಲವನ್ನು ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಓಣಂ, ಎರಡನೇ ಆಪ್ಷನ್ ಮಕರ ಸಂಕ್ರಾಂತಿ, ಮೂರನೇ ಆಪ್ಷನ್ ಲೋಹರಿ, ನಾಲ್ಕನೇ ಆಪ್ಷನ್ ಬೈಸಾಖಿ. ಸರಿ ಉತ್ತರ ಒಂದು, ಓಣಂ. ಹತ್ತನೆಯ ಪ್ರಶ್ನೆ, ಮಹಾತ್ಮ ಗಾಂಧಿ ಸರಣಿಯ ರೂಪಾಯಿ ಐವತ್ತರ ನೋಟಿನ ಮೂಲ ಬಣ್ಣ ಡ್ಯಾಶ್ ಆಗಿದೆ. ಒಂದನೇ ಆಪ್ಷನ್ ಚಾಕ್ಲೇಟ್ ಕಂದು, ಎರಡನೇ ಆಪ್ಷನ್ ಕಲ್ಲು ಬೂದು, ಮೂರನೇ ಆಪ್ಷನ್ ಫ್ಲೋರೋಸೆಂಟ್ ನೀಲಿ, ನಾಲ್ಕನೇ ಆಪ್ಷನ್ ಲ್ಯಾವೆಂಡರ್. ಸರಿ ಉತ್ತರ ಮೂರು, ಫ್ಲೋರೋಸೆಂಟ್ ನೀಲಿ. ಹನ್ನೊಂದನೇ ಪ್ರಶ್ನೆ, ಗುರು ಪಂಕಜ್ ಚರಣ್ ದಾಸ್ ಅವರು ಯಾವ ಭಾರತೀಯ ಶಾಸ್ತ್ರದ ನೃತ್ಯದ ಪ್ರಸಿದ್ಧ ಪ್ರತಿಪಾದಕರು? ಒಂದನೇ ಆಪ್ಷನ್ ಮಣಿಪುರಿ, ಎರಡನೇ ಆಪ್ಷನ್ ಒಡಿಸ್ಸಾ, ಮೂರನೇ ಆಪ್ಷನ್ ಮೋಹಿನಿಯಾಟ್ಟಂ, ನಾಲ್ಕನೇ ಆಪ್ಷನ್ ಕಥಕ್. ಸರಿ ಉತ್ತರ ಎರಡು, ಒಡಿಸ್ಸಾ.
ಹನ್ನೆರಡನೇ ಪ್ರಶ್ನೆ, ಭಾರತವು ಏಷ್ಯಾದ ಯಾವ ಭಾಗದಲ್ಲಿದೆ? ಒಂದನೇ ಆಪ್ಷನ್ ದಕ್ಷಿಣ ಏಷ್ಯಾ, ಎರಡನೇ ಆಪ್ಷನ್ ಉತ್ತರ ಏಷ್ಯಾ, ಮೂರನೇ ಆಪ್ಷನ್ ಪೂರ್ವ ಏಷ್ಯಾ, ನಾಲ್ಕನೇ ಆಪ್ಷನ್ ಪಶ್ಚಿಮ ಏಷ್ಯಾ. ಸರಿ ಉತ್ತರ ಒಂದು, ದಕ್ಷಿಣ ಏಷ್ಯಾ. ಹದಿಮೂರನೇ ಪ್ರಶ್ನೆ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂದರಂತೆ ಎಷ್ಟು ರಾಜ್ಯಗಳ ಲೆಜಿಸ್ಲೇಟಿವ್ ಕೌನ್ಸಿಲ್ ಅನ್ನು ಹೊಂದಿದೆ? ಒಂದನೇ ಆಪ್ಷನ್ ಐದು, ಎರಡನೇ ಆಪ್ಷನ್ ಆರು, ಮೂರನೇ ಆಪ್ಷನ್ ಏಳು, ನಾಲ್ಕನೇ ಆಪ್ಷನ್ ನಾಲ್ಕು. ಸರಿ ಉತ್ತರ ಎರಡು, ಆರು. ನಾಲ್ಕನೇ ಪ್ರಶ್ನೆ, ಅಲ್ಯೂಮಿನಿಯಂ ಸ್ಮೆಲ್ಟಿಂಗ್ ಯಾವ ಉದ್ಯಮಕ್ಕೆ ಸೇರಿದೆ? ಒಂದನೇ ಆಪ್ಷನ್ ಜವಳಿ ಉದ್ಯಮ, ಎರಡನೇ ಆಪ್ಷನ್ ರಾಸಾಯನಿಕ ಉದ್ಯಮ, ಮೂರನೇ ಆಪ್ಷನ್ ಸಕ್ಕರೆ ಉದ್ಯಮ, ನಾಲ್ಕನೇ ಆಪ್ಷನ್ ಮೆಟ್ರಲಾಜಿಕಲ್ ಉದ್ಯಮ. ಸರಿ ಉತ್ತರ ನಾಲ್ಕು, ಮೆಟ್ರಲಾಜಿಕಲ್ ಉದ್ಯಮ. ಹದಿನೈದನೇ ಪ್ರಶ್ನೆ, ರಾಜ್ಯದ ರಾಜ್ಯಪಾಲರಾಗಿ ನೇಮಕಗೊಳ್ಳಲು ಅಗತ್ಯವಿರುವ ಕನಿಷ್ಠ ವಯಸ್ಸು ಎಷ್ಟು? ಒಂದನೇ ಆಪ್ಷನ್ ಮೂವತ್ತೈದು ವರ್ಷಗಳು, ಎರಡನೇ ಆಪ್ಷನ್ ಇಪ್ಪತ್ತೈದು ವರ್ಷಗಳು, ಮೂರನೇ ಆಪ್ಷನ್ ಮೂವತ್ತು ವರ್ಷಗಳು, ನಾಲ್ಕನೇ ಆಪ್ಷನ್ ಇಪ್ಪತ್ತೇಳು ವರ್ಷಗಳು. ಸರಿ ಉತ್ತರ ಮೂವತ್ತೈದು ವರ್ಷಗಳು.